ನಮಸ್ತೆ, ಬನ್ನಿ ನಿಮ್ಮ ಪಾರ್ಟ್ನರ್ ಏನು ಹೇಳ್ತಾರೆ ನೋಡೋಣ. ಸೀಕ್ರೆಟ್ಸ್ ಫೀಲಿಂಗ್ ಏನಿದೆ ನೋಡೋಣ. ತುಂಬ ನೆನಪು ಮಾಡ್ಕೊಳ್ತಾ ಇದ್ದೀರಾ, ಏನಾಗಿದೆ ಇವ್ರಿಗೆ ರೀಡಿಂಗ್ ಸರಿಯಾಗಿ ಆಗ್ತಾ ಇಲ್ಲ ಅಂತ. ಸೊ ಸ್ವಲ್ಪ ಏನೋ ಥ್ರೋಟ್ ಚಕ್ರ ಬ್ಲಾಕೇಜಸ್ ಅಂತ ಅನಿಸುತ್ತೆ, ಬಾಯೆಲ್ಲ ಹುಣ್ಣಾಗಿದೆ. ಸೊ ಹಾಗಾಗಿ ಸ್ವಲ್ಪ ದಿನ ಟೈಮ್ ಕೊಡಿ ಅಂತ ಕೇಳಲ್ಲ, ಯಾಕೆಂದರೆ ನಾನು ದಿನ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ನನ್ನ ಪ್ರಯತ್ನ ಸರಿ ಹೋಗ್ತಾ ಇಲ್ಲ. ಹಾಗಾಗಿ ಬ್ಯಾಕ್ ವಿತ್ ಮೆಡಿಟೇಷನ್ ಶುರು ಮಾಡಿಕೊಂಡಿದ್ದೀನಿ. ಅದರಲ್ಲಿ ಬೆಟರ್ಮೆಂಟ್ ಕಾಣಿಸ್ತಾ ಇದೆ. So I will back soon. Okay, yes, reiki heal ಮಾಡ್ಕೊಳ್ತಾ ಇದ್ದೀನಿ ನನಗೆ ನಾನೇನೆ. Thank you. Reading ಶುರು ಮಾಡಿ, ನಿಮ್ಮ ಬೊಗಳೆ ಬೇಡ ಅಂತ ಯಾರೋ ಹೇಳ್ತಾ ಇದ್ದೀರಾ. ಸೊ ಬನ್ನಿ ಶುರು ಮಾಡೋಣ. ನನಗೂ ಇಷ್ಟ ಇಲ್ಲ ನಿಮಗೆ ಬೊಗಳೆ ಬಿಡೋದಕ್ಕೆ. <laughs> I know I crossed the line with you ಅಂತ ಇದೆ. ಸೊ ಅವರು ನಿಮ್ಮ ಮಧ್ಯೆ ಇರಬೇಕಾದಂಥ ಒಂದು ಮರ್ಯಾದೆನ ಅವರು ದಾಟಿದ್ದಾರೆ. ಸೊ ತುಂಬ ಮುಂದುವರೆದು ಬಿಟ್ಟಿದ್ದೀರಾ ರಿಲೇಷನ್ಶಿಪ್ಪಲ್ಲಿ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಎಲ್ಲನೂ ಹಾಳು ಮಾಡಿಬಿಟ್ಟಿದ್ದೀನಿ ಅನ್ನುವಂಥದ್ದು ಅವರ ಭಾವನೆ ಇದೆ. ಜೊತೆಗೆ ನಾನು ತುಂಬ ಕಲ್ತಿದ್ದೀನಿ ನಿನ್ನಿಂದ ಅನ್ನುವಂಥದ್ದು ಅವರ ಉತ್ತರ. ಸೊ ನನ್ನ ತಪ್ಪಿಟ್ಕೊಂಡು ನಾನು ನಿನಗೆ ಬ್ಲೇಮ್ ಮಾಡಿದೆ, I am sorry ಅಂತ ಕೆಲವರು ಅಂತ ಹೇಳ್ತಾ ಇದ್ದಾರೆ ಅಥವಾ ಹೇಳಬೇಕು ಅಂತ ಅನ್ಕೊಳ್ತಾ ಇದ್ದಾರೆ. ಸೊ ನಿಮ್ಮನ್ನ ಬಿಟ್ಬಿಟ್ಟು ಜಾಸ್ತಿ ಮುಂದೆ ಮುಂದುವರೆದು ಬಿಟ್ಟಿದ್ದೀನಿ ಅಂತ ಅವರು ಹೇಳ್ತಾ ಇದ್ದಾರೆ. ಜೊತೆಗೆ ತುಂಬ ಕಷ್ಟ ನಿನ್ನನ್ನು ಬಿಟ್ಟಿರೋದು, ಇದನ್ನ ತುಂಬ ಬೇರೆ ರೀತಿಲಿ ಹ್ಯಾಂಡಲ್ ಮಾಡಬೇಕಾಗಿತ್ತು, ತಪ್ಪಾಗಿ ಇದನ್ನ ಹ್ಯಾಂಡಲ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನನ್ನನ್ನು ನಾನು ಹೀಲ್ ಮಾಡ್ಕೊಳ್ಳೋದಕ್ಕೆ ಈ ಸಮಯನ ಉಪಯೋಗಿಸ್ಕೊಳ್ತಾ ಇದ್ದೀನಿ, ನೀನು ಕೂಡ ನಿನ್ನನ್ನು ಹೀಲ್ ಮಾಡ್ಕೋ ಅಂತ ಹೇಳ್ತಿದ್ದಾರೆ. ನೀವು ಹೀಲ್ ಮಾಡ್ಕೊಳ್ಳೋ ಸ್ಥಿತಿಲಿ ಇದ್ದಂಗಿಲ್ಲ, ಹೀಲ್ಸ್ ಹಾಕೊಂಡು ಓಡಾಡುವಂಥ ಸ್ಥಿತಿಲಿದ್ದೀರಾ ಅಂತ ಅನ್ನಿಸ್ತಾ ಇದೆ. So yes, even though we apart, so ದೂರ ಇದ್ರೂ ಕೂಡ ನಿನ್ನ ಬಗ್ಗೆ ಹೆಚ್ಚು ಯೋಚನೆಗಳು ಬರುತ್ತೆ ನನಗೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ತುಂಬ ಬೇಗ ನಮ್ಮಿಬ್ಬರ ಸಂಬಂಧ ಹಾಳಾಯಿತು ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ನೀನು ಬಿಡೋಕ್ಕಿಂತ ಮುಂಚೆ ನಾನೇ ಬಿಟ್ಟು ಬಿಟ್ಟೆ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಎಸ್, ನಿನ್ನನ್ನು ತುಂಬ ಹತ್ರ ಬಿಟ್ಕೊಳ್ಳೋದಕ್ಕೆ ಆಗೋದಿಲ್ಲ ನನಗೆ ಅಂತ ಹೇಳ್ತಿದ್ದಾರೆ. ಎಲ್ಲ ಕಡೆ ನಿನ್ನನ್ನೇ ಹುಡುಕ್ತಾ ಇದ್ದೀನಿ, ನೀನು ಮಾತ್ರ ಮರೀಚಿಕೆಯಾಗಿ ಓಡಾಡ್ತಾ ಇದೆಯಾ ಅಂತ ಕೆಲವರು ನಿಮ್ಮ ಶತ್ರುಗಳು ಬಯಸ್ತಾ ಇದ್ದಾರೆ ಅಥವಾ ಹೇಳ್ತಾ ಇದ್ದಾರೆ. So yes, I am grateful for the spiritual lesson ಅಂತ ಹೇಳ್ತಿದ್ದಾರೆ. So I want to reach out but I am afraid ಅಂತ ಇದೆ. ಸೊ ನಿಮ್ಮ ಭೇಟಿ ಆಗಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅನ್ನುವಂಥದ್ದು ಇದೆ, ಬಟ್ ಹೆದರ್ಕೊಳ್ತಿದ್ದಾರೆ, ಭಯ ಆಗ್ತಿದೆ ಅಂತೆ.
ಸೊ ಕಣ್ಣು ಕಾಣಿಸೋ ಅಷ್ಟು ಚೆನ್ನಾಗಿ ನನ್ನ ಜೀವನ ಇಲ್ಲ, ಮತ್ತೆ ನಾವಿಬ್ರು ಒಂದಾಗೋದು ಕಷ್ಟ ಅಂತ ಹೇಳ್ತಿದ್ದಾರೆ. ಸೊ ಪ್ರತಿದಿನ ಡಿಟೇಲ್ ಆಗಿ ನಿನ್ನ ಈ ದಿನ ಹೇಗಿರುತ್ತೆ ಅಂತ ನಾನು ಚೆಕ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಜನಗಳ ಬಗ್ಗೆ ನಾನು ನಿನ್ನ ಬಗ್ಗೆ ಏನು ರಿಯಾಕ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. I want you ಅಂತ ಹೇಳ್ತಿದ್ದಾರೆ. ಸೊ ತುಂಬ ಹಾಡುಗಳು ನಿನ್ನ ನೆನಪನ್ನ ತರಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ನಿನ್ನ ಜೊತೆ ನನ್ನನ್ನು ನಾನು ಕಳ್ಕೊಂಡ್ಬಿಡ್ತೀನಿ ಅಂತ ಅನ್ನಿಸ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ಬೇರೆಯವ್ರ ಜೊತೆ ನಿನ್ನನ್ನು ನೋಡಿ ನಾನು ಬಿಟ್ಟೆ ನಿನ್ನ ಅಂತ ಹೇಳ್ತಿದ್ದಾರೆ. ಸೊ ನಿನ್ನ ಬಗ್ಗೆ ಯಾವ ಭಾವನೆ ಇದೆ ಅಂತ ತಿಳಿಸ್ಬೇಕು ಅಂತ ಅನ್ನಿಸ್ತಾ ಇದೆ, ಬಟ್ ತಿಳ್ಸೋಕ್ಕಾಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ಇದೆ. ತುಂಬ ಅಟ್ರಾಕ್ಟ್ ಆಗಿದ್ದೀನಿ ನಿನ್ನ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಅಟ್ರಾಕ್ಷನ್ಗೆ ಒಳಗಾಗಿದ್ದೀನಿ ಅಂತ ಇದೆ. ಸೊ ನಿನ್ನಿಂದ ಏನಾದರೂ ಸೂಚನೆ ಬರುತ್ತಾ ಅಂತ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ, ಜೊತೆಗೆ ಹಾಡುಗಳ ಮುಖಾಂತರ ನನ್ನ ಭಾವನೆನ ಹೊರಗಾಕ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. I want to feel that way again. So ಮೊದಲು ಭೇಟಿಲಿ ನಿಮ್ಮಿಬ್ಬರ ಒಂದು ವಿಚಾರ ಏನಿತ್ತು ಆ ರೀತಿಲಿ ಅವರು ಮತ್ತೆ ನಿಮ್ಮ ಜೊತೆ ಇರಬೇಕು ಅಂತ ಬಯಸ್ತಾರೆ, ಅದೇ ಫೀಲ್ ಕೊಡಲಿಕ್ಕೆ. ಸೊ ನೋ ಅಂತ ಹೇಳ್ಬಿಡಿ, ಯಾಕೋ ಇಲ್ಲಿ ವೈಬ್ರೇಷನ್ ಸೂಟ್ ಆಗಲ್ಲ ಅಂತ ಅನ್ನಿಸ್ತಾ ಇದೆ. So I wonder if you are happy without me ಅಂತ ಹೇಳ್ತಿದ್ದಾರೆ. You come closer than anyone else ಅಂತ. So we need to let each other go ಅಂತ. ಸೊ ನಾವಿಬ್ಬರು ಒಬ್ರನ್ನೊಬ್ರು ಬಿಟ್ಟು ಬದುಕಬೇಕು ಅಂತ ಹೇಳ್ತಿದ್ದಾರೆ. ಸೊ ಒಳ್ಳೆ ರೀತಿಯಲ್ಲಿ ನಿನ್ನ ಜೊತೆ ಟ್ರೀಟ್ ಮಾಡಬೇಕಾಗಿತ್ತು, ನಿನಗೆ ತುಂಬ ಕೆಟ್ಟದಾಗಿ ವರ್ತಿಸ್ದೆ, ಸಾರಿ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಸಾರಿ ಹೇಳ್ತಾ ಇಲ್ಲ ಎಲ್ಲೂ. ಸೊ it's okay, ಅವ್ರನ್ನ ಅವ್ರ ಪಾಡಕ್ಕೆ ಬಿಟ್ಬಿಟ್ಟು ನಿಮ್ಮ ಜೀವನ ನೋಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ. ಸೊ ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ like, share and subscribe Vaagdevi Kannada channel.